ಕಬ್ಬನ್ನು ಹೆಚ್ಚಾಗಿ ಬೆಳೀತಾರೆ. ಆದ್ರೆ ಒಂದು ಆರೋಪ ಏನಂದ್ರೆ ತೂಕದಲ್ಲಿ ಮೋಸ ಮಾಡ್ತಾರೆ ಅಂತ ಸರ್. ಇದರಿಂದ ಸರ್ಕಾರ ಯಾವ ನಿಲುವುಗಳನ್ನು ಕೈಗೊಂಡಿದೆ ಅಂತ ಸರ್?
ಸರ್ಕಾರ ಮುಂದಿನ ಸರ್ತಿ ಸ್ವಂತ ವೇಯಿಂಗ್ ಮಷಿನ್ಸನ್ನು ಹಾಕ್ತಾ ಇದೆ. ಅದರಲ್ಲಿ ಈಗ ನಿನ್ನೆ ಒಂದು ಆದೇಶ ಮಾಡೀವಿ ನಾವು. ನಮ್ಮ APMCಯಲ್ಲಿ ಏನೇನು ವೇಯಿಂಗ್ ಮಿಷಿನ್ಸ್ ಇದಾವೆ, ಅಲ್ಲಿ ಪುಕ್ಕಟೆಯಾಗೆ ರೈತರು ತೂಕ ಮಾಡ್ಕೊಂಡು ಹೋಗ್ಬೇಕು. ಇಲ್ಲೇನು ತೂಕ ಆಗಿರ್ತದೆ ಅಲ್ಲಿ ಅದೇ ತೂಕ ಬರಬೇಕು. ಅಂದರೆ ಅವ್ರಿಗೆ ಯಾರು ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತದೆ. ಮತ್ತು ಇನ್ನೊಂದು, ನಾವು ರೈತರಲ್ಲಿ ವಿನಂತಿ ಮಾಡ್ಕೊಂಡಿವಿ ನಿರಂತರವಾಗಿ, ನೀವು 100 ಟ್ರಿಪ್ ಹಾಕ್ತಿದ್ರೆ ಒಂದು 2 ಟ್ರಿಪ್ ಆದರೂ ಹೊರಗೆ ತೂಕ ಮಾಡ್ಕೊಂಡು ಹೋಗಿ. ಆದರೆ ರೈತರ ದುರ್ದೈವದಿಂದ ಅದನ್ನು ಮಾಡ್ತಾ ಇಲ್ಲ. ಮಾಡದೇ ಇದ್ರೂ ನಾವು APMCಯಲ್ಲಿ ಪುಕ್ಕಟ್ಟೆ ತೂಕ ಮಾಡಿಕೊಡ್ತೀವಿ ಈ ವರ್ಷ. ಮುಂದಿನ ವರ್ಷ ನಾವೇ ಮಷಿನ್ ಹಾಕ್ತೀವಿ. ಹಾಕಿದಾಗ ಯಾರು ಮೋಸ ಮಾಡ್ತಾರೆ ಅವ್ರ ಲೈಸೆನ್ಸೇ ಕ್ಯಾನ್ಸಲ್ ಮಾಡ್ತೀವಿ.
ಸರ್, ಏನಾದ್ರೂ ಸಕ್ಕರೆ ಆವರಣದಲ್ಲಿ ಏನಾದ್ರೂ ಮಷಿನ್ ಹಾಕ್ತೀರಾ ಸರ್? ಮುಂದಿನ ವರ್ಷ ಈ ಖಾಸಗಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಮಷಿನ್ ಹಾಕ್ತಾರಾ ತೂಕ ಯಂತ್ರ?
ಹಾಕ್ಬೇಕಂತ ನಿರ್ಣಯ ಮಾಡಿ ಅಂತ ಹೇಳಿದ್ನಲ್ಲ ನಾನು.
ಸರ್, ಇನ್ನು
ಅವರೇ ಹಾಕ್ಬೇಕನ್ನೋದು ಒಂದಿದೆ. ಈಗ ಡಿಜಿಟಲೈಸೇಷನ್ ಮಿಷಿನ್ ಹಾಕ್ಬೇಕಂತೇಳಿ ಅನಲಾಗ್ ಮಿಷಿನ್ಸ್ ಅಂತ ಇರ್ತವೆ, ಡಿಜಿಟಲ್ ಮಿಷಿನ್ಸ್ ಅಂತ ಇರ್ತವೆ. ಡಿಜಿಟಲೈಸೇಷನ್ ಮಿಷಿನ್ ಹಾಕಿದ್ರೆ ತೂಕದೊಳಗೆ ಮೋಸ ಆಗಲ್ಲ. ಅದು ಹಾಕ್ಬೇಕನ್ನೋ ಆದೇಶ ನಾವು ಮಾಡಿದೀವಿ. ಈ ವರ್ಷದ ಮಟ್ಟಿಗೆ ಮಾತ್ರ ರಿಲ್ಯಾಕ್ಸೇಷನ್ ಕೊಟ್ಟು ಮುಂದಿನ ವರ್ಷ ಕಂಪಲ್ಸರಿ ಅವರು ಡಿಜಿಟಲೈಸ್ ಮಿಷಿನ್ ಹಾಕ್ಬೇಕು.
ಸರಿ, ಬಾಕಿ ಉಳಿಸ್ಕೊಂಡಿದ್ದಾರೆ ಸರ್, ಹಲವಾರು ಕಾರ್ಖಾನೆಗಳಿದಾವೆ. ಇವ್ರ ವಿರುದ್ಧ ಏನ್ ಕ್ರಮ ತಗೊಳ್ತೀರಿ?
ಎಲ್ಲ ರೊಕ್ಕ ಯಾರು ಬಾಕಿ ಇಲ್ಲ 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 ಇಲ್ಲ, ಯಾರೂ ಇಲ್ಲ.
ಇದರಲ್ಲಿ ಅಧಿಕಾರಿಗಳು ಸುದ್ಕ ಮೌನ ವಹಿಸಿದ್ದಾರೆ.
ಹೋದ್ ಸರ್ತಿ 19,000 ಕೋಟಿ ಬಾಕಿ ಇತ್ತು. ನಾನೇ 20,000 ಕೋಟಿ ಕೊಡಿಸಿದ್ದೀನಿ. ಯಾರು ಹೆಚ್ಚಿಗೆ ಲಾಭ ಮಾಡಿದರೆ ಅವ್ರ ಕಡೆಯಿಂದ 34 ಕಾರ್ಖಾನೆಗಳಲ್ಲಿ ಒಂದು ಟನ್ನಿಗೆ 50 ರೂಪಾಯಿ, 100 ರೂಪಾಯಿವರೆಗೆ ಹೆಚ್ಚಿಗೆ ಕೊಡಿಸಿದ್ದೀನಿ.